ಕುಟುಂಬಗಳೇ ನಿಯಂತ್ರಿಸುವಂತಹ ಪಕ್ಷಗಳ ಕಲಹ ಕೊನೆಗೆ ಲಾಭ ಮಾಡಿಕೊಡೋದು ಯಾರಿಗೆ? ಕವಿತಾ ಅವರನ್ನ BRS ನಿಂದ ಅಮಾನತುಗೊಳಿಸಿರೋದು ಬರೀ ಶಿಸ್ತು ಕ್ರಮನ ಅಥವಾ ರಾಜಕೀಯದಲ್ಲಿ ಹೆಣ್ಣು ಮಕ್ಕಳಿಗೆ ಉತ್ತರಾಧಿಕಾರ ನಿರಾಕರಿಸೋದ್ರ ಉದಾಹರಣೆನಾ? ರಾಜಕೀಯ ಕುಟುಂಬಗಳಲ್ಲಿ ಮಹತ್ವಾಕಾಂಕ್ಷೆ ಪುತ್ರನಿಂದ ಬಂದ್ರೆ ಸಂಭ್ರಮ ಪಡೋರು, ಪುತ್ರಿಯಿಂದ ಬಂದ್ರೆ ಉದ್ದಟತನ ಅಂತ ಯಾಕೆ ನೋಡ್ತಾರೆ? ಕವಿತಾ ಅವರನ್ನ ಮೌನಗೊಳಿಸುವ ಮೂಲಕ BRS ತನ್ನ ಪಿತೃಪ್ರಧಾನ ಮನಸ್ಥಿತಿಯನ್ನೇ ಇಲ್ಲಿ ಬಹಿರಂಗಪಡಿಸಿದೆಯಾ? ದೇಶಾದ್ಯಂತ ಕುಟುಂಬಗಳೇ ನಿಯಂತ್ರಿಸ್ತಾ ಇರುವಂತಹ ಪಕ್ಷಗಳಲ್ಲಿ ಹೇಗೆ ಕುಟುಂಬ ಸದಸ್ಯರ ಮಹತ್ವಾಕಾಂಕ್ಷೆಗಳನ್ನ ಹತ್ತಿಕ್ಲಾಗತ್ತೆ? ಕವಿತಾ ಅವರ ದಂಗೆ BRS ನ ಪಥವನ್ನ ತೀವ್ರಗೊಳಿಸುವಂತಹ ಕಿಡಿಯಾಗ್ಲೇ ಇದೆಯಾ? BRS ನಲ್ಲಿನ ಈ ಬಿಕ್ಕಟ್ಟಿನಿಂದ ನಿಜವಾಗಿಯೂ ಲಾಭ ಪಡೆಯೋರು ಯಾರಿಲ್ಲಿ? ತೆಲಂಗಾಣದಲ್ಲಿ BRS ಪಕ್ಷದಲ್ಲಿ ಆಗಿರುವಂತಹ ದೊಡ್ಡ ಬದಲಾವಣೆಯ ಹಿನ್ನೆಲೆಯಲ್ಲಿ ದೇಶಾದ್ಯಂತ ಕುಟುಂಬಗಳೇ ನಡೆಸ್ತಾ ಇರುವಂತಹ ಪಕ್ಷಗಳಲ್ಲಿ ಏನ್ ನಡೀತಾ ಇದೆ ಅನ್ನೋದ್ರ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ನಾವು ಚರ್ಚೆ ಮಾಡೋಣ. ಆದ್ರೆ ಅದಕ್ಕೂ ಮುನ್ನ ನೀವಿನ್ನೂ ನಮ್ಮ VarthaBharati ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅನ್ನೋದಾದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲೇ ಕಾಣ್ತಾ ಇರುವಂತಹ ಬೆಲ್ ಐಕಾನ್ ಪ್ರೆಸ್ ಮಾಡಿ ನಮ್ಮನ್ನ ಬೆಂಬಲಿಸಿ. ಈ ವಿಡಿಯೋವನ್ನ ಮಿಸ್ ಮಾಡದೆ ಕೊನೆವರೆಗೂ ನೋಡಿ. ಹಾಗೆ ಈ ಕುರಿತಾಗಿ ನಿಮ್ಗೆ ಏನ್ ಅಭಿಪ್ರಾಯ ಇದೆ ಅದನ್ನ ವಿಡಿಯೋದ ಕೆಳಗಡೆ ಕಮೆಂಟ್ ಮಾಡಿ ನಮಗೆ ತಿಳಿಸಿ. ಹಾಗೆ ಈ ವಿಡಿಯೋದ ಲಿಂಕ್ ಅನ್ನ ನಿಮ್ಮೆಲ್ಲ ಬಂಧು ಮಿತ್ರರಿಗೆ ವಾಟ್ಸ್ಆಪ್ ಮಾಡಿ. ಈಗ ನಾವು ವಿಷಯಕ್ಕೆ ಬರೋಣ. ತಂದೆಯ ಪಕ್ಷದಿಂದಾನೇ ಕೆ ಕವಿತಾ ಅವರನ್ನ ಅಮಾನತುಗೊಳಿಸಲಾಗಿದೆ. ಭಾರತ ರಾಷ್ಟ್ರ ಸಮಿತಿಯಿಂದ ಅಂದ್ರೆ BRS K Chandrashekhar Rao ಅವರ ಪುತ್ರಿಯನ್ನ ಹೊರಹಾಕಲಾಗಿರೋದು ಕುಟುಂಬ ಕಲಹಕ್ಕಿಂತನೂ ಆಚೆ ಬೆಳವಣಿಗೆ ಆಗಿದೆ. ಈಗ ಪಕ್ಷ ವಿರೋಧಿ ಚಟುವಟಿಕೆಗಳಿಗಾಗಿ ಅಂತ ಕಾರಣವನ್ನ ಹೇಳಲಾಗಿದೆ. ಆದ್ರೂ ಇದು ಸೂಕ್ಷ್ಮವಾಗಿ ಪಿತೃಪ್ರಧಾನ ರಾಜಕೀಯದಲ್ಲಿ ಹೆಣ್ಣು ಮಕ್ಕಳಿಗೆ ಉತ್ತರಾಧಿಕಾರ ನಿರಾಕರಿಸುವಂತಹ ಅಸಲಿ ಬಣ್ಣವನ್ನ ಇಲ್ಲಿ ಬಯಲು ಮಾಡ್ತಾ ಇದೆ. ಒಂದು ಕಾಲದಲ್ಲಿ ಪ್ರಬಲವಾಗಿದ್ದಂತಹ ಪ್ರಾದೇಶಿಕ ಪಕ್ಷಗಳು ಇಂಥ ಆಂತರಿಕ ಪಿಡುಗಿನಿಂದ ಶಕ್ತಿಗುಂದುವಾಗ ಆ ಬಿಕ್ಕಟ್ಟಿನ ನೇರ ಲಾಭ ಆಗೋದು ರಾಷ್ಟ್ರೀಯ ಪಕ್ಷಗಳಿಗೆ. ಕುಟುಂಬ ನಡೆಸುವಂತಹ ಪಕ್ಷಗಳಲ್ಲಿ ಮಗಳ ರಾಜಕೀಯ ಆಕಾಂಕ್ಷೆಯನ್ನ ದಂಗೆ ಅನ್ನುವಂತೆ ನೋಡ್ಲಾಗತ್ತೆ, ಅದೇ ಮಗನ ಮಹತ್ವಾಕಾಂಕ್ಷೆಯನ್ನ ಅನುವಂಶಿಕ ಹಕ್ಕು ಅನ್ನುವಂತೆ ನೋಡ್ಲಾಗತ್ತೆ. ಕವಿತಾ ಅವರನ್ನ ಪಕ್ಷದಿಂದ ಹೊರಹಾಕೋದ್ರೊಂದಿಗೆ ಇದು ಮತ್ತೊಮ್ಮೆ ಈಗ ಸಾಬೀತಾಗಿದೆ. ಭಾರತದ ರಾಜಕೀಯ ಕುಟುಂಬಗಳಲ್ಲಿ ಸಿಂಹಾಸನ, ಪಕ್ಷ ಮತ್ತೆ ಪರಂಪರೆಯನ್ನ ಅನುವಂಶಿಕವಾಗಿ ಪಡೆಯೋದಿಕ್ಕೆ ಮಗನನ್ನ ತಯಾರು ಮಾಡ್ಲಾಗತ್ತೆ. ಮಗಳು ಎಷ್ಟೇ ಸಮರ್ಥಳಾಗಿದ್ರು ಕೂಡ ಅವಳನ್ನ ಕಾರ್ಯತಂತ್ರದ ಭಾಗವಾಗಿ ನಿಯೋಜಿಸೋದಿಕ್ ನೋಡ್ಲಾಗತ್ತೆ ಹೊರತು ಉತ್ತರಾಧಿಕಾರಿ ಜಾಗಕ್ಕೆ ಅವಳನ್ನ ಒಪ್ಪೋದಿಕ್ ಸಾಧ್ಯನೇ ಇಲ್ಲ. ಆದ್ರೆ ಆಕೆ ಇದನ್ನ ಪ್ರಶ್ನೆ ಮಾಡೋದಕ್ಕೆ ಧೈರ್ಯ ಮಾಡಿದಾಗ ಈ ರೀತಿ ಅವರನ್ನ ಹೊರದಬ್ಬಲಾಗತ್ತೆ. ಸಂಜಯ್ ಗಾಂಧಿ ಅವರ ಪತ್ನಿ ಮೇನಕಾ ಗಾಂಧಿ ತಮ್ಮ ಭಾವ ರಾಜೀವ್ ಅವರ ರಾಜಕೀಯ ಉನ್ನತಿಯ ಬಗ್ಗೆ ಪ್ರಶ್ನೆ ಮಾಡಿದಾಗ ಅವರನ್ನ ಕುಟುಂಬದಿಂದಾನೇ ಹೊರಹಾಕ್ಲಾಯ್ತು. ತಮ್ಮ ಆಯ್ಕೆ ಯಾರು ಅನ್ನೋದನ್ನ ಇಂದಿರಾ ಗಾಂಧಿ ಅವರು ಖಚಿತವಾಗಿ ಹೇಳಿದ್ರು, ಮತ್ತೆ ಪಕ್ಷ ಅದಕ್ಕೆ ಬದ್ಧವಾಯ್ತು. ಮೇನಕಾ ತಮ್ಮದೇ ರಾಜಕೀಯ ವೃತ್ತಿ ಜೀವನವನ್ನ ರೂಪಿಸಿಕೊಂಡಿದ್ರು, ಆದ್ರೂ ಕೂಡ ಅವರು ಹೊರಗಿನವರಾಗಿನೇ ಅದನ್ನ ಸಾಧಿಸಿದ್ದಾರೆ. ಇನ್ನು ಪ್ರಿಯಾಂಕಾ ಗಾಂಧಿ ವಾದ್ರಾ ಹಲವು ವರ್ಷಗಳಿಂದ ತಮ್ಮದೇ ವರ್ಚಸ್ಸು ಮತ್ತೆ ಮತದಾರರ ಸಂಪರ್ಕವನ್ನ ಹೊಂದಿದ್ದಾರೆ. ಉತ್ತರಾಧಿಕಾರ ಗಂಭೀರ ಪ್ರಶ್ನೆ ಎದುರಾಗಿಲ್ಲವಾದ್ರೂ ಕೂಡ ರಾಹುಲ್ ಅವರಿಗೆ ಮುಂಚೂಣಿಯ ಸ್ಥಾನ ಇದೆ ಇಲ್ಲಿ. ಇನ್ನು ಪ್ರಿಯಾಂಕಾ ಅವರು ನಿಷ್ಠಾವಂತ ಸಹೋದರಿ ಮತ್ತೆ ಪ್ರಚಾರಕೀಯ ಪಾತ್ರವನ್ನ ನಿರ್ವಹಿಸ್ತಾ ಇದ್ದಾರೆ. ಅದನ್ನ ಪ್ರಶ್ನೆ ಮಾಡೋದು ಬಹುಶಃ ತಪ್ಪಾಗಬಹುದು ಅಥವಾ ಅಂಥ ಪ್ರಮೇಯವನ್ನ ಅವ್ರು ತಂದುಕೊಳ್ಳದೆ ಇರಬಹುದು. ಜಾರ್ಖಂಡ್ನಲ್ಲಿ ಶಿವು ಸೊರೇನ್ ಉತ್ತರಾಧಿಕಾರಿ, ಅವ್ರ ಹಿರಿಯ ಪುತ್ರ ದುರ್ಗಾ ಸೂರೆನ್ ನಿಧನರಾದಾಗ ಆ ಅಧಿಕಾರವನ್ನ ರಾಜಕೀಯವಾಗಿ ಸಕ್ರಿಯವಾಗಿರುವಂತಹ ಅವ್ರ ಪತ್ನಿ ಸೀತಾ ಸೂರೆನ್ಗೆ ವಹಿಸೋದಕ್ಕೆ ನಿರಾಕರಿಸಲಾಯಿತು. ಬದಲಿಗೆ ಅದು ಅವರ ಕಿರಿಯ ಮಗ ಹೇಮಂತ್ ಸೂರೆನ್ ಪಾಲಾಯ್ತು. ವರ್ಷಗಳಿಂದ ಅಸಮಾಧಾನ ಹೊಂದಿದಂತಹ ಸೀತಾ ಸೂರೆನ್ JMM ಅನ್ನ ತೊರೆದು ಬಿಜೆಪಿಯನ್ನ ಸೇರ್ತಾರೆ. ಇದರಿಂದಾಗಿ ಅವರ ಮಾವನ ಪರಂಪರೆಯ ಮೇಲಿನ ಅವ್ರ ಹಕ್ಕು ಕೊನೆಗೊಳ್ತು. ಇನ್ನು ಆಂಧ್ರ ಪ್ರದೇಶದಲ್ಲಿ YS Sharmila ತಮ್ಮ ಸಹೋದರ ಜಗನ್ಮೋಹನ್ ರೆಡ್ಡಿಗೆ ಬೆಂಬಲವಾಗಿದ್ರು. ಅವರು ಜೈಲಿನಲ್ಲಿದ್ದಾಗ ಪಕ್ಷದ ಅಸ್ತಿತ್ವವನ್ನ ಕುಸಿಯದಂತೆ ಅವ್ರು ಕಾಯ್ದುಕೊಂಡಿದ್ರು. ಆದ್ರೆ ಜಗನ್ ಮುಖ್ಯಮಂತ್ರಿಯಾದ ನಂತರ ಶರ್ಮಿಳಾರ ಸ್ವಂತ ಮಹತ್ವಾಕಾಂಕ್ಷೆಗಳಿಗೆ ಅವರ ರಾಜ್ಯದಲ್ಲಿ ಅಲ್ಲಿ ಸ್ಥಾನ ಸಿಗ್ಲಿಲ್ಲ. ಅವರು ತಮ್ಮದೇ ಆದಂತಹ ಕುಟುಂಬದ ಪಕ್ಷವನ್ನ ತೊರಿಬೇಕಾಯ್ತು. ತಮ್ಮ ರಾಜಕೀಯ ವೃತ್ತಿ ಜೀವನವನ್ನ ಮುಂದುವರಿಸೋದಿಕ್ಕೆ ಕಾಂಗ್ರೆಸ್ನಲ್ಲಿ ನೆಲೆಯನ್ನ ಕಂಡುಕೊಳ್ಬೇಕಾಯ್ತು. ಸೊ ಈ ಒಂದು ದೃಷ್ಟಿಕೋನದಿಂದ ನೋಡಿದಾಗ ಕವಿತಾ ಅವರ ಘರ್ಷಣೆ ನಿಜವಾಗಿನೂ ಅವರ ಸೋದರ ಸಂಬಂಧಿಗಳಾದಂತಹ ಹರೀಶ್ ರಾವ್ ಮತ್ತೆ ಸಂತೋಷ್ ಜೋಗಿನಪಲ್ಲಿ ಅವರೊಂದಿಗೆ ಇರ್ಲಿಲ್ಲ. ಅವ್ರ ನಿಜವಾದ ಸಂಘರ್ಷ ಇದ್ದಿದ್ದು ಅವರ ಸ್ವಂತ ಸಹೋದರ KT Ramarao ಅಥವಾ KTR ಜೊತೆಗೆ. KTR ಅವರ ಪೂರ್ವ ನಿರ್ಧರಿತ ಉತ್ತರಾಧಿಕಾರವನ್ನ ಅವ್ರು ಪ್ರಶ್ನೆ ಮಾಡಿದ್ರು. ಕೆ ಚಂದ್ರಶೇಖರ್ ರಾವ್ ಪಕ್ಷವನ್ನ ಸ್ಥಾಪನೆ ಮಾಡಿದಾಗ ಅವರು ತಮ್ಮ ಮಗನ ರಾಜಕೀಯ ಭವಿಷ್ಯಕ್ಕಾಗಿ ರಾಜ್ಯದೊಳಗೆ ಒಂದು ವ್ಯವಸ್ಥೆಯನ್ನ ಮಾಡ್ತಾ ಇದ್ರು. ಕವಿತಾ ಅವರಿಗೆ ಸಂಸತ್ ಸದಸ್ಯೆ, ರಾಷ್ಟ್ರ ರಾಜಧಾನಿಯಲ್ಲಿ ತೆಲಂಗಾಣದ ಪ್ರಮುಖ ಧ್ವನಿ, ಈ ರೀತಿ ಹೊರಗಿನ ಪಾತ್ರವನ್ನ ನೀಡಲಾಯಿತು. ಆದ್ರೆ ಅವರು ಈ ಸಾಧ್ಯತೆಯನ್ನ ಬದಲಿಸುವಂತಹ ನಿಟ್ಟಿನಲ್ಲಿ ನಡೆದ್ರು ಅನ್ನೋದೇ ಅವ್ರು ಮಾಡಿದಂತಹ ತಪ್ಪು. ಅವರು ಪರ್ಯಾಯ ಶಕ್ತಿ ಕೇಂದ್ರವಾಗಿ ತಮ್ಮನ್ನ ತಾವು ಸ್ಥಾಪಿಸಿಕೊಳ್ಳೋದಕ್ಕೆ ಪ್ರಾರಂಭ ಮಾಡಿದ ಕೂಡಲೇ ಅದನ್ನ ಪಕ್ಷ ವಿರೋಧಿ ಚಟುವಟಿಕೆ ಅಂತ ಹೇಳಲಾಯ್ತು. ಅವರ ಸಾರ್ವಜನಿಕ ಟೀಕೆಯನ್ನ ಪಿತೂರಿ ಅಂತ ನೋಡ್ಲಾಯ್ತು. ಇನ್ನು ಕವಿತಾ ಏನೇ ಮಾಡ್ತಾ ಇದ್ರು KCR ಮತ್ತೆ KTR ಮೌನವಾಗಿದ್ದ ಕಾಣ್ತಾ ಇತ್ತು. ಆದ್ರೆ ಅದು ತಮ್ಮನ್ನ ಒಳಗೊಳಗೆ ವಿರೋಧ ಮಾಡ್ತಾ ಇರುವ ಹಾಗೆ ಮನೆಯೊಳಗಿನದೇ ವ್ಯಕ್ತಿಯ ದಂಗೆ ಅದಾಗಿನೇ ಕಮರ್ ಹೋಗೋದನ್ನ ಕಾಯ್ತಿದ್ದಂಥ ಪಕ್ಕಾ ರಾಜಕೀಯ ಲೆಕ್ಕಾಚಾರ ಆಗಿತ್ತದು. ಇನ್ನು ಕವಿತಾ ಏನ್ ಮಾಡಿದ್ರು ಅದಕ್ಕಾಗಿ ಅವರನ್ನ ಅಮಾನತುಗೊಳಿಸಲಾಗಿಲ್ಲ. ಇಲ್ಲಿ ಅವರ ರಾಜಕೀಯ ಮಹತ್ವಾಕಾಂಕ್ಷೆ ಏನನ್ನೋದು ಸ್ಪಷ್ಟವಾದ ಬಳಿಕನೇ ಅವರನ್ನ ಅಲ್ಲಿಂದ ಹೊರಹಾಕ್ಲಾಯ್ತು. ಕವಿತಾ ಅವರ ಈ ನಿರ್ಗಮನ ಮತ್ತೊಂದು ಅಂಶವನ್ನ ಸೂಚಿಸುತ್ತೆ ಇಲ್ಲಿ. ಇನ್ನು ಸಾಮಾನ್ಯವಾಗಿ ಬಲವುಳ್ಳ, ಆತ್ಮವಿಶ್ವಾಸವುಳ್ಳ ಮತ್ತೆ ಬೆಳೀತಾ ಇರುವಂತಹ ಪಕ್ಷಗಳಲ್ಲಿ ಇಂಥ ಬಿಕ್ಕಟ್ಟುಗಳು ಇರೋದಿಲ್ಲ. ಇಂಥವೇನಿದ್ರು ಅಸ್ತಿತ್ವದ ಕುಸಿತ ಕಾಣ್ತಾ ಇರುವಂತಹ ಪಕ್ಷದ ಪತನವನ್ನ ಸೂಚಿಸುತ್ತವೆ. ತೆಲಂಗಾಣದಲ್ಲಿ ಅಧಿಕಾರವನ್ನ ಕಳೆದುಕೊಂಡಿರುವಂತಹ BRS ಅಂಥ ದುರ್ಬಲ ಸ್ಥಿತಿಯಲ್ಲಿದೆ ಅನ್ನೋದು ಇಲ್ಲಿ ಸ್ಪಷ್ಟ ಆಗುತ್ತೆ. ರಾಜಕೀಯ ಕುಟುಂಬದ ಪಕ್ಷ ಅಧಿಕಾರವನ್ನ ಹೊಂದಿದಾಗ ಆಂತರಿಕವಾಗಿನೂ ಪ್ರಬಲವಾಗಿರುತ್ತೆ. ಆಂತರಿಕ ಮಹತ್ವಾಕಾಂಕ್ಷೆಗಳು ಒಂದು ನಿಯಂತ್ರಣಕ್ಕೊಳಪಟ್ಟಿರುತ್ತವೆ. ಕುಟುಂಬ ಒಗ್ಗಟ್ಟನ್ನ ತೋರಿಸುತ್ತೆ, ಹಾಗೆ ಸಾಮೂಹಿಕ ಶಕ್ತಿಯಾಗಿರೋದಕ್ಕೆ ಆಧಾರ ಆಗಿರುತ್ತೆ. ಆದ್ರೆ ಒಮ್ಮೆ ಚುನಾವಣೆಯನ್ನ ಸೋತ್ ಕೂಡ್ಲೆ ಎಲ್ಲಾನು ಕುಸಿಯತೊಡಗತ್ತೆ, ಒಗ್ಗಟ್ಟು ಒಡೆದು ಹೋಗುತ್ತೆ, ಮತ್ತೆ ಛಿದ್ರಗೊಂಡ ಹೋರಾಟ ತನ್ನ ಅತ್ಯಂತ ಕೆಟ್ಟ ಸ್ವರೂಪದಲ್ಲಿ ಬಯಲಾಗ್ತೊಡಗುತ್ತೆ. ಒಮ್ಮೆ ಪಕ್ಷದ ಶಕ್ತಿಯಾಗಿದ್ದಂತಹ ಕುಟುಂಬನೇ ಈಗ ಅದ್ರ ಒಡಕಿನ ಮೂಲ ಆಗುತ್ತೆ, ಮತ್ತೆ ಪತನವನ್ನ ಬರೆಯುತ್ತೆ. BRS ನಲ್ಲಿ ನಿಜವಾಗಿಯೂ ಈಗ ಇದೇ ಆಗ್ತಾ ಇದೆ. ಕವಿತಾ ಮತ್ತೆ KTR ಪಾಳೆಯದ ನಡುವಿನ ಹೋರಾಟ ಪಕ್ಷದ ಭವಿಷ್ಯಕ್ಕಾಗಿ ನಡೀತಾ ಇರುವಂತಹ ಹೋರಾಟ ಅಲ್ಲ, ಅದು ಕ್ಷೀಣಿಸ್ತಾ ಇರುವಂತಹ ಪರಂಪರೆಯ ಕದನ ಆಗಿದೆ. ಯಾವುದನ್ನ ವಿರೋಧ ಪಕ್ಷಗಳು ಈ BRS ವಿರುದ್ಧದ ಅಸ್ತ್ರವಾಗಿ ಬಳಸ್ತಾ ಇದ್ವೋ ಅದೇ ಕಾಲೇಶ್ವರಂ ಲಿಫ್ಟ್ ನೀರಾವರಿ ಯೋಜನೆಯಲ್ಲಿನ ಭ್ರಷ್ಟಾಚಾರ ವಿಷಯವನ್ನ ಕವಿತಾ ಎತ್ಕೊಂಡಿದ್ದೇ ದೊಡ್ಡ ಒಡಕಿಗೆ ಕಾರಣ ಆಗಿದೆ. ಆ ಯೋಜನೆಯಲ್ಲಿ ಭ್ರಷ್ಟಾಚಾರದ ಮೂಲಕ ಕೆಸಿಆರ್ ಅವರ ಹೆಸರನ್ನ ಕಳಂಕಿತಗೊಳಿಸಿದ್ದಾರೆ ಅಂತ ತನ್ನ ಸಹೋದರ ಸಂಬಂಧಿಗಳ ವಿರುದ್ಧ ಕವಿತಾ ಅವರು ಬಹಿರಂಗವಾಗಿ ಆರೋಪ ಮಾಡಿದ್ರು. ಆದ್ರೆ ಇದರೊಂದಿಗೆ ಅವರು ತನ್ನ ರಾಜಕೀಯವನ್ನೇ ವಿಧ್ವಂಸಗೊಳಿಸಬಲ್ಲ ಅಸ್ತ್ರವನ್ನ ತೆಗೆದುಕೊಂಡ ಹಾಗಾಯ್ತು. ಈವರೆಗಿನ ವಿರೋಧ ಪಕ್ಷಗಳ ಆರೋಪವನ್ನ ಕವಿತಾ ಸ್ವತಃ ಖಚಿತಪಡಿಸಿದಾಗಾಯ್ತು. ಆದ್ರೆ ಈಗ ಆ ಪಕ್ಷ ತೆಗೆದುಕೊಂಡಿರುವಂತಹ ನಿರ್ಧಾರ ಹತಾಶವಾದಂತಹ ನಡೆಯಾಗಿದೆ. ಇದು ತನ್ನ ಆಂತರಿಕ ಶಿಸ್ತು ಮತ್ತೆ ಸೈದ್ಧಾಂತಿಕ ಉದ್ದೇಶವನ್ನ ಪಕ್ಷ ಕಳೆದುಕೊಂಡಿರೋದನ್ನ ಬಯಲು ಮಾಡಿದೆ. ಇನ್ನು ಪ್ರತ್ಯೇಕ ತೆಲಂಗಾಣ ರಾಜ್ಯದ ಗುರಿಯನ್ನ ಸಾಧಿಸಿದ ನಂತರ ಬಿಆರ್ಎಸ್ ಉದ್ದೇಶ ಕೆಸಿಆರ್ ಅವರ ತೀರಾ ವೈಯಕ್ತಿಕ ಅಜೆಂಡಾದ ಸಾಧನ ಆಯಿತು. ಕಡೆಗೆ ಅಧಿಕಾರ ಕಳೆದುಕೊಂಡ ನಂತರ ಪಕ್ಷಕ್ಕೆ ಯಾವುದೇ ಒಂದು ಸೈದ್ಧಾಂತಿಕ ಬದ್ಧತೆ ಉಳಿದಿಲ್ಲ. ಉಳಿದಿರೋದು ಉತ್ತರಾಧಿಕಾರದ ಪ್ರಶ್ನೆ ಮಾತ್ರನೇ ಅಲ್ಲಿ. ಮತ್ತೆ ಆ ಪ್ರಶ್ನೆ ಪಕ್ಷವನ್ನ ಒಳಗಿನಿಂದ ನಾಶಗೊಳಿಸ್ತಾ ಇದೆ. ಇಂಥದ್ದು ಈಗಾಗಲೇ ಹಲವಾರು ಪ್ರಾದೇಶಿಕ ಪಕ್ಷಗಳ ವಿಷಯದಲ್ಲಿ ಆಗೋಗಿದೆ. ದೇವಿಲಾಲ್ ಅವರ ಪರಂಪರೆಯಾದ ಭಾರತೀಯ ರಾಷ್ಟ್ರೀಯ ಲೋಕದಳ ಅಂದ್ರೆ INLD ಅವರ ಪುತ್ರರು ಮತ್ತೆ ಮೊಮ್ಮಕ್ಕಳ ಬಣಗಳಾಗಿ ಒಡೆದು ಹೋಯ್ತು. ಬಿಹಾರದಲ್ಲಿ ಲೋಕ ಜನಶಕ್ತಿ ಪಕ್ಷ ಅಂದ್ರೆ LJP ಅದರ ಸ್ಥಾಪಕ ರಾಮ್ ವಿಲಾಸ್ ಪಾಸ್ವಾನ್ ಅವ್ರ ಮಗ ಮತ್ತೆ ಸಹೋದರನ ನಡುವಿನ ದ್ವೇಷದಿಂದಾಗಿ ಅದು ಕೂಡ ಛಿದ್ರ ಆಯ್ತು. ಇನ್ನು BRS ಕೂಡ ಈಗ ಅಂಥದೇ ಹಾದಿಯಲ್ಲಿದೆ. ಇಂಥ ಪ್ರತಿಯೊಂದು ಬಿಕ್ಕಟ್ಟು ದೊಡ್ಡ ನಿರ್ವಾತವನ್ನ ಸೃಷ್ಟಿ ಮಾಡುತ್ತೆ ಮತ್ತೆ ಅಲ್ಲಿ ತೆರೆದುಕೊಳ್ಳುವಂತಹ ಅವಕಾಶದ ಲಾಭ ಮಾಡ್ಕೊಳ್ಳೋದು ಮಾತ್ರ ಬೇರೆ ಶಕ್ತಿಗಳಾಗಿರುತ್ತವೆ. ಇಲ್ಲಿ ಬಿಜೆಪಿ ಅಂಥ ಅವಕಾಶವನ್ನ ತನ್ನದಾಗಿಸ್ಕೊಳ್ಳುತ್ತೆ. ಇನ್ನು ಕುಟುಂಬದ ಹಿಡಿತದಲ್ಲಿರುವಂತಹ ವಿರೋಧ ಪಕ್ಷಗಳನ್ನ ಎದುರಿಸೋದಕ್ಕೆ ಬಿಜೆಪಿಯ ಬಳಿ ದ್ವಿಮುಖ ತಂತ್ರ ಇದೆ ಮತ್ತೆ ಅದ್ರ ಬಲೆಗೆ BRS ಸುಲಭವಾಗಿ ಬೀಳ್ತಾ ಇದೆ. ತಂತ್ರದ ಮೊದಲ ಅಂಶ ಏನು ಅಂತ ಅಂದ್ರೆ ಬಹಿರಂಗ ಖಂಡನೆ. ಪ್ರಧಾನಿ ನರೇಂದ್ರ ಮೋದಿ ನೇತೃತ್ವದ ಬಿಜೆಪಿ ಕುಟುಂಬ ರಾಜಕಾರಣವನ್ನ ಟೀಕೆ ಮಾಡುತ್ತೆ. ಅದನ್ನ ಪ್ರಜಾಪ್ರಭುತ್ವದ ಕ್ಯಾನ್ಸರ್ ಅಂತ ಅದು ನಿರಂತರವಾಗಿ ದಾಳಿ ಮಾಡ್ತಾ ಬಂದಿದೆ. ಆದ್ರೆ ಈ ರೀತಿ ಮಾಡ್ತಾ ಬಿಜೆಪಿ ಜನರು ವಿಶ್ವಾಸವನ್ನ ಕಳೆದುಕೊಳ್ಳೋ ಹಾಗೆ ಮಾಡ್ತಾ ಇಂಥ ಪ್ರಾದೇಶಿಕ ಪಕ್ಷಗಳ ನೆಲೆಯೇ ದುರ್ಬಲಗೊಳ್ಳುವಂತೆ ಮಾಡುತ್ತೆ. ಇನ್ನು ಎರಡನೇದಾಗಿ, ಯಾವ ಪಕ್ಷವನ್ನ ಅದರ ಕುಟುಂಬ ರಾಜಕಾರಣಾಗಿ ಟೀಕೆ ಮಾಡ್ಲಾಗತ್ತೋ ಅದನ್ನ ನಿಧಾನವಾಗಿ ತನ್ನೊಳಗೆ ಸೆಳೆದುಕೊಳ್ಳುತ್ತೆ. ಈ ರಾಜಕೀಯ ಕುಟುಂಬದೊಳಗಿನ ಆಂತರಿಕ ಕಲಹಗಳನ್ನ ಹಿಂದೆ ನಿಂತು ಹೆಚ್ಚು ಮಾಡ್ತಾ ಆ ಬೆಂಕಿಯಲ್ಲಿ ಬಿಜೆಪಿ ಚಳಿ ಕಾಯಿಸ್ಕೊಳ್ಳುತ್ತೆ. ಇಲ್ಲಿ ಕಲಹದಿಂದ ಒಡೆದಂಥ ಮನೆಯಲ್ಲಿ ಪೂರ್ತಿ ಲಾಭ ಪಡೆಯೋದು ಬಿಜೆಪಿಗೆ ಕರಗತ ಆಗ್ಬಿಟ್ಟಿದೆ. ಕೌಟುಂಬಿಕ ಕಲಹ ಭುಗಿಲೆದ್ದಾಗ ಬಿಜೆಪಿಯಲ್ಲಿ ಕಾಯ್ತಾ ಇರುತ್ತೆ, ಅತೃಪ್ತ ಬಂಡಾಯಗಾರರನ್ನ ಸೆಳೆದುಕೊಳ್ಳುತ್ತೆ. ಕಾಂಗ್ರೆಸ್ ಬೇಡವಾದಂತಹ ಮೇನಕಾ ಗಾಂಧಿ ಬಿಜೆಪಿಯಲ್ಲಿ ನೆಲೆಯನ್ನ ಕಂಡುಕೊಂಡ್ರು. JMM ನಿಂದ ತಿರಸ್ಕೃತರಾದಂತಹ ಸೀತಾ ಸೋರೆನ್ ಅವರು ಬಿಜೆಪಿಗೆ ಸೇರ್ಕೊಂಡ್ರು. ಕಾಂಗ್ರೆಸ್ ಬಗ್ಗೆ ಅಸಮಾಧಾನಗೊಂಡಿದಂತಹ ಜ್ಯೋತಿರಾದಿತ್ಯ ಸಿಂಧಿಯಾ ಅವರು ತಮ್ಮೊಂದಿಗೆ ಪಕ್ಷದ ಹಲವರನ್ನ ಸೇರಿಸ್ಕೊಂಡೇ ಬಿಜೆಪಿಯ ಭಾಗ ಆದ್ರು. ಇನ್ನು ಮಧ್ಯಪ್ರದೇಶ ಸರ್ಕಾರವನ್ನೇ ಪತನಗೊಳಿಸಿ ಬಿಜೆಪಿ ಸರ್ಕಾರವನ್ನ ತಂದ್ರು. ಬಿಜೆಪಿಯ ಮೈತ್ರಿ ತಂತ್ರಗಾರಿಕೆ ಕೂಡ ಇದರದೇ ಮತ್ತೊಂದು ಬಗೆ. ಇನ್ನು ಮಹಾರಾಷ್ಟ್ರದಲ್ಲಿನ ಎರಡು ಅತ್ಯಂತ ಶಕ್ತಿಶಾಲಿ ರಾಜಕೀಯ ಪಕ್ಷಗಳಲ್ಲಿನ ಒಡಕನ್ನ ಬಳಸಿಕೊಳ್ಳುವ ಮೂಲಕ ಬಿಜೆಪಿ ಇಲ್ಲಿ ಸುಲಭವಾಗಿ ಅಧಿಕಾರಕ್ಕೆ ಬಂತು. ಒಂದ್ ಕಡೆಗೆ ಏಕನಾಥ್ ಶಿಂಧೆ ಅವರ ಬಂಡಾಯದ ಧ್ವನಿಗೆ ಬೆಂಬಲಿಸಿ ಬಾಳ ಠಾಕ್ರೆಯ ಶಿವಸೇನೆಯನ್ನ ಒಡಿತು. ಅದಾದ ನಂತರ ಅದು ಅಜಿತ್ ಪವಾರ್ ಅವರ NCP ಬಣವನ್ನ ತನ್ನ ಮೈತ್ರಿ ಭಾಗವಾಗಿಸ್ಕೊಳ್ತು. ಎಲ್ಲೇ ಬಂಡಾಯ ಎದ್ದವರು ತಕ್ಷಣನೇ ಬಿಜೆಪಿಗೆ ಸೇರಿದ್ರು. ಆಂತರಿಕ ಕಲಹ ಮಾತ್ರ ಅದಕ್ಕೆ ಲಾಭ ತರುತ್ತೆ. ಇಲ್ಲಿ ಸಮಾಜವಾದಿ ಪಕ್ಷದಲ್ಲಿ ಅಖಿಲೇಶ್ ಯಾದವ್ ಮತ್ತೆ ಅವರ ಚಿಕ್ಕಪ್ಪ ಶಿವಪಾಲ್ ಯಾದವ್ ನಡುವಿನ ದೀರ್ಘಕಾಲೀನ ಶೀತಲ ಸಮರ ಅವರಿಗೆ ಚುನಾವಣೆಗಳಲ್ಲಿ ಭಾರಿ ನಷ್ಟ ಉಂಟು ಮಾಡ್ತು. ಇದು ಉತ್ತರ ಪ್ರದೇಶದಲ್ಲಿ ಬಿಜೆಪಿಗೆ ನೇರವಾಗಿ ಲಾಭ ತಂದುಕೊಡ್ತು. ಇನ್ನು ಕರ್ನಾಟಕದಲ್ಲಿ JDS ಜೊತೆಗೆ ಸೇರ್ಕೊಂಡು ಬಿಜೆಪಿ ಏನ್ ಮಾಡ್ತು ಅನ್ನೋದು ಎಲ್ಲರೆದುರೇ ಇದೆ. ಕುಮಾರಸ್ವಾಮಿ ಅವರಿಗೆ ಮುಖ್ಯಮಂತ್ರಿ ಆಗುವಂತ ಮಹತ್ವಾಕಾಂಕ್ಷೆ ಇತ್ತು. ಅದನ್ನ ಬಹಳ ಚೆನ್ನಾಗಿ ಬಳಸ್ಕೊಂಡಂತಹ ಬಿಜೆಪಿ ಮೊದಲು ಅವರನ್ನೇ CM ಮಾಡ್ತು. ಆದ್ರೆ ಆಮೇಲೆ ಏನಾಯ್ತು? HDK ಅವಧಿ ಮುಗಿದ ಬಳಿಕ ಈವರೆಗೆ ದಕ್ಷಿಣ ಭಾರತದಲ್ಲಿ ಎಲ್ಲೂ ಕೂಡ ಅಧಿಕಾರಕ್ಕೆ ಬಂದಿರದಂತಹ ಬಿಜೆಪಿ ಕರ್ನಾಟಕದಲ್ಲಿ ಅಧಿಕಾರ ಹಿಡಿತು. ಅಲ್ಲಿಂದ ಬಿಜೆಪಿ ಇನ್ನಷ್ಟು ಮತ್ತಷ್ಟು ಬೆಳೀತಾನೆ ಹೋಯ್ತು, ಮತ್ತೆ ಮತ್ತೆ ಸರ್ಕಾರವನ್ನ ರಚನೆ ಮಾಡ್ತಾನೆ ಹೋಯ್ತು. ಆದ್ರೆ JDS ಮಾತ್ರ ಚುನಾವಣೆಯಿಂದ ಚುನಾವಣೆಗೆ ದುರ್ಬಲಗೊಳ್ತಾನೆ ಹೋಯ್ತು. ಈಗ ಬಿಜೆಪಿಗೆ JDS ಎಷ್ಟು ಅನಿವಾರ್ಯನೋ ಅದಕ್ಕಿಂತ ಹೆಚ್ಚು JDSಗೆ ಬಿಜೆಪಿ ಅನಿವಾರ್ಯನೋ ಆಗ್ಬಿಟ್ಟಿದೆ ಈಗ. ಇನ್ನು JDS ನಲ್ಲಿ ದೇವೇಗೌಡರ ಉತ್ತರಾಧಿಕಾರಿಯಾಗಿ ಕುಮಾರಸ್ವಾಮಿ ಅವರು CM ಆದ್ರು. ಅವ್ರ ನಂತರ ಯಾರು ಅನ್ನುವಂಥ ಒಂದು ಪ್ರಶ್ನೆ ಬಹಳ ದೊಡ್ಡದಾಗಿತ್ತು. ರೇವಣ್ಣ ಅವರ ಪುತ್ರರು ಹಾಗೆ ಕುಮಾರಸ್ವಾಮಿ ಅವರ ಪುತ್ರ ನಿಖಿಲ್ ತೀವ್ರ ಸ್ಪರ್ಧೆಯಲ್ಲಿದ್ರು. ರೇವಣ್ಣ ಪತ್ನಿ ಭವಾನಿ ಕೂಡ ಮಹತ್ವಾಕಾಂಕ್ಷಿ ರಾಜಕಾರಣಿ. ಅಧಿಕಾರ ಹಾಗೆ ಪಕ್ಷ ನಿಯಂತ್ರಣದ ರೇಸ್ನಲ್ಲಿ ನಿಖಿಲ್ ಒಮ್ಮೆ ಹಿಂದೆ ಬಿದ್ದ ಕಾಣಿಸ್ತು. ಆದ್ರೆ ಪ್ರಜ್ವಲ್ ಹಾಗೆ ಸೂರಜ್ ರೇವಣ್ಣ ಗಂಭೀರ ಆರೋಪವನ್ನ ಎದುರಿಸಿ ಜೈಲಿಗೆ ಹೋದ ಬಳಿಕ ಈಗ ಪಕ್ಷ ಬಹುತೇಕ ನಿಖಿಲ್ ಕುಮಾರಸ್ವಾಮಿ ಅವರ ನಿಯಂತ್ರಣಕ್ಕೆ ಬಂದ ಹಾಗಾಗಿದೆ. ಆದ್ರಿಂದ ಪಕ್ಷ ಹಾಗೆ ಕುಟುಂಬದೊಳಗೆ ತಳಮಳ ಇಲ್ಲದೆ ಇರೋದಿಲ್ಲ. ಅದನ್ನ ಬಿಜೆಪಿ ಗಮನಿಸ್ತಾನೆ ಇತ್ತು. ಇನ್ನು ಕುಟುಂಬ ಕಲಹವನ್ನ ಬಳಸ್ಕೊಳ್ಳೋ ಮೂಲಕ ಬಿಜೆಪಿ ಪ್ರಬಲ ಪ್ರಾದೇಶಿಕ ಪಕ್ಷಗಳನ್ನ ದುರ್ಬಲಗೊಳಿಸುತ್ತೆ. ಅದಕ್ಕೆ ನಾಯಕತ್ವನೇ ಇರದ ಹಾಗೆ ಮಾಡುತ್ತೆ, ಅಪಪ್ರಚಾರವನ್ನು ಕೂಡ ಆರಂಭ ಮಾಡುತ್ತೆ. ಈಗಿನ BRS ನಡೆಯ ನಂತರ ಕವಿತಾ ಮುಂದೇನ್ ಮಾಡ್ತಾರೆ ಅನ್ನುವಂಥ ಒಂದು ಪ್ರಶ್ನೆ ಹೇಳುತ್ತೆ. ಅವ್ರ ಎದುರಿನ ಆಯ್ಕೆ ಸೀಮಿತವಾಗಿರುವ ಹಾಗೆ ಕಾಣಿಸ್ತಾ ಇದೆ. ನೋಡೋದಿಕ್ಕೆ ವಿಪರ್ಯಾಸದ್ದೇ ಅಂತ ಅನ್ಸಿದ್ರು ಕೂಡ ಅವರು ಬಿಜೆಪಿಗೂ ಹೋಗ್ಬಹುದು, ಮತ್ತದು ಬಿಜೆಪಿಗೆ ಇಲ್ಲಿ ದೊಡ್ಡ ಬಲವಾಗಬಹುದು. ರಾಜ್ಯದಲ್ಲಿ ಅವರು ಪ್ರಮುಖ ಮುಖ, ಅದರಲ್ಲೂ ರಾಜ್ಯದಲ್ಲಿ ಬಿಜೆಪಿಯ ಪ್ರತಿಸ್ಪರ್ಧಿಯ ಮಗಳು ಅನ್ನೋದು ಇಲ್ಲಿ ಮುಖ್ಯ ಆಗತ್ತೆ. ಕವಿತಾ ಅವರ ಮಹತ್ವಾಕಾಂಕ್ಷೆ ಮತ್ತೆ ಹತಾಶೆಯಿಂದ ಹುಟ್ಟಿದಂತಹ ದಂಗೆ ಅವರು ಒಂದು ದಿನ ಮುನ್ನಡೆಸೋದಿಕ್ಕೆ ಬಯಸಿದಂತಹ ಪಕ್ಷವನ್ನೇ ದುರ್ಬಲಗೊಳಿಸಿದೆ. ಒಂದು ಚಳವಳಿ ಕುಟುಂಬ ವ್ಯವಹಾರವಾಗಿ ತಿರುಗಿದಾಗ ಏನಾಗಬಹುದು ಅನ್ನೋದಕ್ಕೂ ಕೂಡ ಇದು ಉದಾಹರಣೆ. ಕವಿತಾ ತಮ್ಮ ತಂದೆ ರಾಜಕೀಯ ಉತ್ತರಾಧಿಕಾರಕ್ಕಾಗಿ ನಡೆಸಿದಂತ ಹೋರಾಟದಲ್ಲಿ ಸೋತಿದ್ದಾರೆ. ಅವರ ರಾಜಕೀಯ ಭವಿಷ್ಯ ಅನಿಶ್ಚಿತವಾಗಿದೆ. ಇದು ಪ್ರಾದೇಶಿಕ ಪಕ್ಷ ಒಂದು ಒಳಗೊಳಗೆ ನಿರ್ನಾಮ ಆಗ್ತಾ ಹಾಗಾಗ್ಲಿ ಅಂತ ಕಾಯ್ತಾ ನಿಂತಂತ ಮತ್ತೊಬ್ಬರಿಗೆ ಆಹುತಿ ಆಗುವಂತ ಒಂದು ದುರಂತ ಆಗಿದೆ. ಇಲ್ಲಿ ಹೊರ ಹಾಕಿಸ್ಕೊಂಡವ್ರು ಆಗ್ಲೇ ಸೋತ್ ಹಾಗಿರುವಾಗ ಹೊರ ಹಾಕಿದವ್ರು ಏನ್ ಗೆದ್ದಿಲ್ಲ, ಮತ್ತೆ ಗೆಲ್ಲುವಂತ ಭರವಸೆ ಕೂಡ ಅವರಲ್ಲಿ ಇಲ್ಲ. ಇಲ್ಲಿ ಗೆಲ್ಲೋದೇನಿದ್ರು ಈಗ ಕಾದು ನಿಂತಿರುವಂತಹ ಬಿಜೆಪಿನೇ. ವೀಕ್ಷಕರ, ಈ ಕುರಿತಾಗಿ ನೀವೇನ್ ಹೇಳ್ತೀರಾ? ಏನ್ ಅಭಿಪ್ರಾಯ ಇದೆ ನಿಮ್ಗೆ? ಅದನ್ನ ವಿಡಿಯೋ ಕೆಳಗಡೆ ಕಮೆಂಟ್ ಮಾಡಿ ನಮಗ್ ತಿಳಿಸಿ. ಇದೇ ಹೊತ್ತಿನ ಸ್ಪೆಷಲ್ ನೋಡ್ತಾ ಇರಿ Vartha Bharati. ನೀವಿನ್ನು Vartha Bharati ಯೂಟ್ಯೂಬ್ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅನ್ನೋದಾದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲೇ ಇರುವಂತಹ ಬೆಲ್ ಐಕಾನ್ ಪ್ರೆಸ್ ಮಾಡಿ ನಮ್ಮನ್ನ ಬೆಂಬಲಿಸಿ.